ಯಾಕೆ ಸರ್ ಈ ತರ ಮಾಡ್ತೀರಾ ನೀವು?
ಸರಿ, ನಿಮ್ಮ ಹೆಸರೇನು ಹೇಳಿ?
ಜಬರ್ದಸ್ತಿ ಯಾರು ಈ ತರ ಮಾಡಲ್ಲ ಇಲ್ಲಿ.
ಏನ್ ಕೊಡ್ತೀನಿ, ಕೊಡ್ಬೇಕು. ವೆಸ್ಟ್ ಇಂಡೀಸ್ ಇಂದ ಕರ್ಕೊಂಡ್ ಬಂದಿದ್ದೀರಿ ಇವನ್ನ, ಕನ್ನಡ ಎಲ್ಲ ಕಲ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ ಇವನ್ನ. ನೋಡಿ, ಊರೆಲ್ಲ ಒಂದ್ ಮಾಡ್ಬಿಡ್ತೀನಿ.
ಏ ನೀ ಸುಮ್ಮನೆ ಇರ ಹಂಗಾರೆ.
ನನ್ ಶೀಲೆ ಎಲ್ಲ ಹಾಳು ಮಾಡ್ತಾರೆ. ಯಾವೂರು? ಯಾವೂರು?
ಬೆಂಗಳೂರು.
ಹೆಸರು?
ಮುನ್ಸ್ವಾಮಿ.
ಮುನ್ಸ್ವಾಮಿ.
ಕೆಂಸ್ವಾಮಿನಾ?
ಮುನ್ಸ್ವಾಮಿ.
ಎಂ ಸ್ವಾಮಿ.
ಮುನ್ಸ್ವಾಮಿ.
3,500. ಹಾ, ಇಲ್ಲಿ ಇದು ಆಟ ಆಡಕ್ ಬಂದಿದ್ದೀರಾ ನಾವು?
Ganesha Collection
ಏನಂತ ಹೇಳ್ಬೇಕಲ್ಲ.
ಏನ್ ಹೇಳೋದು? ಗಣೇಶ ಕಲೆಕ್ಷನ್ ಬುಕ್ ನೋಡಿದ್ರೆ ಗೊತ್ತಾಗಲ್ವಾ? ಈ ಕಡೆ ಬಣ, ಈ ಕಡೆ ಬನ್ನಿ, ಮಾತಾಡೋಣ.
ಕಡಬ
ಏನ್ ಸಮಾಚಾರ? ನೀವೆಲ್ಲ ಒಂದೇನಾ? ಇಲ್ಲಿ ಇಲ್ಲಿ ಬನ್ನಿ, ಪರವಾಗಿಲ್ಲ, ಸಂಬಂಧ ಎಲ್ಲ ಬನ್ನಿ.
ಆಯ್ತು, ದೂರ ಹೋಗಿ.
ಹಾ, ಕೊಡಿ ಬೇಗ.
ಏನು ಯಾಕೆ?
ನಿಮ್ಮ ಹೆಸರು ಏನು? ಏನು ಯಾಕೆ ವೆಸ್ಟ್ ಇಂಡೀಸ್ ಅವರಾ ನೀವು?
ಹಾ, ಇಲ್ಲ, ಈ ಊರೇ ಕರ್ನಾಟಕನ.
ಯಾವ ಊರು? ಏ, ಸ್ವಲ್ಪ ವೆಸ್ಟ್ ಇಂಡೀಸ್ ಥರ ಇಲ್ಲ ಇವರು?
ಮಿಸ್ಸಾಗಿ ಬಂದಿರ್ಬೇಕು.
West Indies.
ಬ್ರಾವೋ ಬ್ರಾವೋ ಅಣ್ಣ.
ಹಾ ಹಾ, ಬೇಗ ಹೇಳಿ, ಕೊಡ್ರಿ ಬೇಗ.
ಯಾರ ಹತ್ರ ಇದೆ?
ಏನ್ ಯಾರ ಹತ್ರ ಇದೆ?
ನಾವೇ ಕೆಲಸ ಇಲ್ಲದೆ ಇಲ್ಲಿ ಕುತ್ಕೊಂಡಿದ್ದೀವಿ.
ನಾವೇ ಕೆಲಸ
ಏನ್ ನಾವೇನ್ ಇಲ್ಲಿ ಕಬಡ್ಡಿ ಆಡಕ್ ಬಂದಿದ್ದೀರಾ?
ನಾವೇನ್ ಕೆಲಸ ಇಲ್ಲದೆ ಇಲ್ಲ, ನಾವೇ ಕಾಯ್ತಾ ಇದ್ದೀವಿ.
ಕೆಲ್ಸಕ್ಕೆ ಹೋಗ್ತಾ ಇದೀವಿ
ನೀವಿಬ್ರು ಒಂದೇ ಊರೇ, ವೆಸ್ಟ್ ಇಂಡೀಸ್ ಅವರು ನೀವು.
ಅಣ್ಣವ್ರೆ. ಪೇಂಟಿಂಗ್ ಕೆಲಸ ಮಾಡ್ತಾ ಇದೀವಿ ನಾವು, ಪೇಂಟಿಂಗ್ ಹೋಗ್ತಾ ಇದೀವಿ ಕೆಲಸಕ್ಕೆ.
ನೀವು ಏನ ಮಾಡಿ 3,500. ನಿಮ್ಮ ಹೆಸರು ಹೇಳಿ,
ಯಾವ ಕೆಲಸನ ಮಾಡಿ ಕಾಸು ಕೊಡಿ ಅಷ್ಟೇ.
ಕೊಡಿ ಬೇಗ.
ಎಲ್ಲಿ ಹೋಗ್ಬೇಕು? 3,000.
ಎಲ್ಲಾದ್ರೂ ಹೋಗಿ, ನಮ್ಗೇನು.
ಸರ್, ನಾನು ಮೊದಲೇ ಸರಿ ಇಲ್ಲ, ನಾನು ಸೈಕ್, ನಾನು ಹೇಳ್ತಾ ಇದ್ದೀನಿ.
ಇದು ಜಬರ್ದಸ್ತಿ ಮಾಡಬಾರ್ದು.
ಜಬರ್ಸಿ ಮಾಡೋದೇ ನಾನು.
ಜಬರ್ದಸ್ತಿ ಯಾಕೆ ಮಾಡ್ತೀರಾ?
ಕೊಡ್ಬೇಕು ಕೊಡ್ಬೇಕು,
ಕೊಡ್ಬೇಕಂದ್ರೆ ನಾವೇನದು ಹಣ ಇರೋರ?
ಅವೆಲ್ಲ ಗೊತ್ತಿಲ್ಲ, ಕೊಡ್ರಿ ಬೇಗ.
ಅಣ್ಣಾಚಾರ್ಯ.
ಇವಾಗ
ಎಷ್ಟಿದೆ
1 ರೂಪಾಯಿ ಇದ್ರೆ ತಗೊಳ್ಳಿ ನೀವು.
ಕೊಡ್ತೀರಾ ಇಲ್ಲ ಈಗ?
ಗಾಡಿ? ಬೀಗ ಎಲ್ಲ ಗಾಡಿ ಕಿತ್ಕೊಂಡು ಹೋಗ್ತೀನಿ, ಗಾಡಿ ಕಿತ್ಕೊಂಡು ಹೋಗ್ತೀನಿ.
1 ರೂಪಾಯಿ ತಗೊಳ್ಳಿ. ಹೆಚ್ಚಾಗಿ ನಾನೇ ಇಲ್ಲಿ ಕಾಯ್ಕೊಂಡಿದ್ದೀನಿ ಸರ್.
ಮೊಬೈಲಲ್ಲಿ ಮೊಬೈಲು, ಮೊಬೈಲಲ್ಲಿ ಮೊಬೈಲು.
ಓ ಬೇಕು ಅಂದ್ಬಿಟ್ಟು ಬಿಡಿ ಎಲ್ಲ ತಗೊಳಕಾಗತ್ತೆ.
10 ರೂಪಾಯಿ ಬೀಡಿ.
ಹ್ಮ್
ಹಾಂ,
ಏ ಬಿಡಿ ತಗೋ, ಬಿಡಿ
ನಿಮ್ಮ ಹೆಸ್ರೇನಾ?
ಕೊಡು, ಬಿಡಿ ಬಿಡಿ ಕೊಡು,
ಬಿಡಿ ಕೊಡಿ. ಇನ್ನೇನಿದೆ ಜೋಬಲ್ಲಿ?
ಬರ್ಕೊಳ್ಳಿ ಅಲ್ಲಿ.
ಆ ಲೈಟ್ರ್ ತಗೋ.
ಸರಿ, ನಿಮ್ಮ ಹೆಸ್ರೇನಾ?
ಲೈಟ್ರು ಇದಕ್ಕೆ ಹಚ್ಕೊಳ್ಳಿ.
ಏನು ಸರ್ ಇದು?
ಏ ಇದು ಮೊಬೈಲ್ ಕೊಡಿ ಹಂಗೆ.
ಇನ್ನೇನೇನಿದೆ?
ಏ ಸ್ವಾಮಿ, ಅಲ್ಲಿ ಬನ್ನಿ, ಹೊಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಬನ್ನಿ. ಯಾಕೆ ಜೀವದ ಮೇಲೆ ನಿಮ್ಗೆ ಆಸೆ ಇಲ್ವಾ?
ಯಾಕೆ ಈ ಥರ ಜಬರ್ದಸ್ತಿ ಮಾಡ್ತೀರಾ?
ಇಲ್ಲಿ ಬನ್ನಿ. ಜಬರ್ದಸ್ತಿ
ನಮ್ಮ ಹತ್ರ ಇದೆ ಕೊಡ್ತೀವಪ್ಪ, ನಮ್ಮ ಹತ್ರ ಇಲ್ಲ ಸರ್.
ನಾವು ಗೊತ್ತಲ್ಲ, ನಾವು ಬ್ಯಾಂಕ್ ದರೋಡೆ ಮಾಡಲ್ಲ, ನಾವು ಮನುಷ್ಯನೇ ದರೋಡೆ ಮಾಡೋದು.
ಹಾಂ, ನಮ್ಮ ಹತ್ರ ಇದೆ ತಗೊಳ್ಳಿ.
ಯಾವೆಲ್ಲ ಗೊತ್ತಿಲ್ಲ, ಕೊಡಿ. ಇನ್ನು ಮೊಬೈಲ್ ಮೊಬೈಲ್ ಮೊಬೈಲ್
ಬಿಡಿ ತಗೊಳಮ್ಮ ದುಡ್ಡಿರುತ್ತೆ.
ಏ, ಅವ್ರ
ಕೊಡಿ
10 ರೂಪಾಯಿ ಬೀಡಿ ಸರ್.
ಜೀವದ ಮೇಲೆ ಆಸೆ ಇದ್ದಿದ್ರೆ ಬೇರೆ ಬಿಡಿ ಹೊಡಿತಾ ಇರ್ಲಿಲ್ಲ ಅವರು.
10 ರೂಪಾಯಿ ಆಗ್ಲಿ ಸರಿ, 10 ರೂಪಾಯಿ
ಸರ್.
ಹಾಂ,
ಕೊಡಿ.
ಅಲ್ಲಿ ಗಾಡಿಗಳು ಬರುತ್ತೆ, ಇಲ್ಲಿ ಬನ್ನಿ. ಇಲ್ಲಿ ನಿಮ್ಗೆ ಯಾಕೆ?
ಬನ್ನಿ.
ನಿಮ್ಗೆ ನೀವು ಕೊಡ್ತೀರಾ ಇಲ್ಲ ಕಾಸು?
ಯಾಕೆ ಈ ಥರ ಕಂಪ್ಲೇಂಟ್ ಮಾಡ್ತೀರಾ ನೀವು? ಇದೇ ತಗೊಳ್ಳಿ ಸರ್.
ಮತ್ತೆ ಮೊಬೈಲ್ ಕೊಡಿ.
ಯಾಕೆ
ಏನು ಯಾಕೆ? ನಾನು ಮಿಸ್ಟರ್ ಏನು ಚರಣ್ ರಾಜ್, ಏನು ನಿಮ್ಮ ಹೆಸರು?
ಯಾಕೆ ಸರ್ ಈ ಥರ ಮಾಡ್ತೀರಾ ನೀವು?
ಸರಿ, ನಿಮ್ಮ ಹೆಸರೇನು ಹೇಳಿ.
ಜಬರ್ದಸ್ತಿ ಯಾರು ಈ ಥರ ಮಾಡಲ್ಲ ಇಲ್ಲಿ.
ಏನ್ ಮಾಡಲ್ಲ,
ಹಾಂ
ಅದಕ್ಕೆ ನಾ ಮಾಡ್ತಾ ಇರೋದು.
ನಾವು ಮಾಡ್ತೀರಿ. ನಾವ್ ಎಲ್ಲಿಂದ ಬಂದಿರೋದು ಗೊತ್ತಾ?
ಹಾಂ ಹಾಂ
ಹಾ, ವೆಸ್ಟ್ ಇಂಡೀಸ್ ಅಂತ ನಾವು ಬಂದಿರೋದು ನಿಮ್ಮೂರಿಂದ.
ಸರಿ ಇಲ್ಲಪ್ಪ, ನನ್ನ ಹತ್ರ ಇದ್ರೆ ಕೊಡ್ತೀನಪ್ಪ.
ಈಗ ಕೊಡ್ತೀರಾ ಇಲ್ಲ? ಇವಾಗ ಕೊಡ್ಬೇಕು, ಯಾಕೆ ಕೊಡಲ್ಲ?
ಇದ್ರೆ ತಾನೇ ಕೊಡೋಕ್ಕೆ.
ಮೊಬೈಲ್ ಬಿಡ್ಸಿ,
ಯಾಕೆ
ನಾವು ಮರ್ಯಾದೆಯಿಂದ ಕೇಳ್ತಾ ಇದೀವಿ, ಮೊಬೈಲ್ ಕೊಡಿ.
ಮೊಬೈಲ್ ಬಿಸ್ರಿ,
ಯಾಕೆ ಸರ್ ಮೊಬೈಲ್ ಕೊಡಬೇಕು?
ಮೊಬೈಲ್ ಕೊಡ್ರಿ.
ಕೈ ಯಾಕೆ ಹಿಂಗೆ?
ಯಾಕೆ ಸರ್ ಕೊಡಬೇಕು ಸರ್?
ಈಗ ಮೊಬೈಲ್ ಕೊಡ್ತೀರಾ ಇಲ್ಲ? ಕಿತ್ಕೊಂಡು ಹೋಗ್ಲಾ?
ಆಯ್ತು ಬನ್ನಿ ಇಲ್ಲಿ.
ಇವಾಗ ಬನ್ನಿ ಇಲ್ಲಿ.
ಇಲ್ಲ, ಕಂಪ್ಲೇಂಟ್ பண்ணி கேட்குறானுங்க, ಕಾಸು ಕೊಟ್ಟು.
ಇಲ್ಲಿ ಬಾ, ಇಲ್ಲಿ ನೀನ್ ಬಾ. Ganesha collection ಏನಪ್ಪ, ನಾವು ಕಲೆಕ್ಷನ್ ಮಾಡಕ್ ಬಂದಿದ್ದೀರಿ, ಕೊಡ್ತಾ ಇಲ್ಲ ಅಣ್ಣ.
ಯಾಕೆ ನಮ್ಮ ಹತ್ರ ಎಲ್ಲಿದೆ ಕೊಡೋಕ್ಕೆ?
ಕೊಡಿ ಅಣ್ಣ, ಕೊಡಿ ಅಣ್ಣ, ಕೊಡ್ತಾನೆ ಇಲ್ಲ.
ಕೊಡೋಕ್ಕೆ ಎಲ್ಲಿದೆ?
ಅವ್ರು ಹೆಂಗ್ ಕೊಡ್ತಾರೆ ಇದ್ರೆ ಕೊಡು.
ಮೊಬೈಲ್ ಕೊಡು, ಬಿಡಿ ಕೊಡು, ಬಟ್ಟೆ ಕೊಡು ಅಂತ ಕೇಳಿದ್ರೆ ಹೆಂಗೆ ಹೆಂಗೆ?
ಹೌದಾ? ಹಾ, ಅದು ಕರೆಕ್ಟ್.
ஐய் விடு, அவங்க prank பண்றாங்க.
ಬಾಯಲ್ಲಿ ಬನ್ನಿ ಬ್ರೋ, ಬನ್ನಿ ಬ್ರೋ. ನೀವೆಲ್ಲ ಏನ್ ಬ್ರೋ, ಬನ್ನಿ ಅಣ್ಣ. ನಮ್ಮ ಚಾನಲ್ ಇದೆ ಅಣ್ಣ, ಯೂಟ್ಯೂಬ್ ಚಾನಲ್.
அவங்க சேனல் அவங்க
ಬಿಡಿ ಕೊಡಿ.
ಆಯ್ ಕೊಡ್ತೀನಿ ಕೊಡ್ತೀನಿ.
சும்மா அப்படிதான் அவங்க.
ಏ ನೀವು ನೋಡ್ತಿದ್ದೀರಾ? ಬಾಗುರು ಎಲ್ಲೋಗ್ತಿದ್ಯಾ ಮತ್ತೆ ಆಡಕ್ಕೆ? ಬನ್ನಿ ಬಾಸ್, ನಮ್ಮ ಚಾನಲ್ ಇದೆ ನೋಡಿ ಬಾಸ್, ಯೂಟ್ಯೂಬಲ್ಲಿ ತರಲೆ ನನ್ನ ಮಕ್ಳಂತ. ಒಂದು ಹಾಯ್ ಮಾಡಿ ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ.
ஹாய் பண்ண.
ಹಾಯ್ ಮಾಮ್, ಸಾರಿ ಅಣ್ಣ, ತಮಾಷೆ ಮಾಡಿ.
ಅಣ್ಣ ಕ್ಷಮಿಸ್ಬೇಕು.
ನೋಡು ಹೇಗೆ ಬಂದ್ಬಿಟ್ಟು ಪ್ರ್ಯಾಂಕ್. ಯಾರು ನಿಮ್ ಇವ್ರಾ ಗೊತ್ತಿರೋರ?
ನಮ್ಮ ಅಲೆಯ
ಈಜಿಪುರಾಕ್ ಬಂದಿದ್ದೀರಿ. ಹಾ, ನೀವು ಇಲ್ಲಿ ಬನ್ನಿ, ಹಿಂಗ್ ಬನ್ನಿ, ಹಿಂಗೆ ಈಜಿಪುರಾಕ್ ಬಂದಿದ್ದೀರಿ. ಹಾ, ಅಣ್ಣ ಇದ್ದಾರೆ. ಅಣ್ಣ, ನಿಮ್ಮವರು ಇನ್ನು ಎಲ್ಲಿ ವೆಸ್ಟ್ ಇಂಡೀಸ್ ಅವರು? ನೀವೆಲ್ಲ ಅಲ್ಲಿಂದ ಓಡ್ ಬಂದ್ಬಿಟ್ಟಿದ್ದೀರಾ?
ಇಲ್ಲ, ಇಲ್ಲೇ ಬ್ಯಾಂಗ್ಳೂರು.
ಓ, ನೀವು ಬ್ಯಾಂಗ್ಳೂರೇನಾ?
ಬ್ಯಾಂಗ್ಳೂರೇ
ನಾನು ಅನ್ಕೊಂಡೆ ನೀವು ವೆಸ್ಟ್ ಇಂಡೀಸ್ ಅವರು ಏನೋ.
ಹುಟ್ಟಿ ಬೆಳೆದಿದ್ದಲ್ಲ ಇಲ್ಲೇ.
ಇಲ್ಲ, ಬ್ಯಾಂಗ್ಳೂರು ಈಜಿಪುರಾನೇ. ನೀವಿಬ್ರು ಅದೇ ತರ ಇದ್ರಿಲ್ಲ, ನನಗೆ ಸಾಕಾಗ್ಬಿಡಿ. ಬೌಲರ್, ಹಳೆ ಬೌಲರ್ ಒಬ್ಬ ಇದ್ದಾನೆ ವೆಸ್ಟ್ ಇಂಡೀಸ್ ಅವ್ರು ಅನ್ಕೊಂಡೆ. ಸರಿ ಅಣ್ಣ, ಓಕೆ ಅಣ್ಣ.
ನಮಸ್ಕಾರ.
ಹೆಸರಣ್ಣ?
ಏನು ಹೇಳಿ ಫಸ್ಟು.
ಇದು ಏನಿದು? ಎರಡು ಇಡ್ಲಿ ಒಂದು ವಡೆ.
ಎಲ್ಲಿ ಮಾಡ್ತಾ ಇರೋದು ಬೊಮ್ಮನಳ್ಳಿ?
ವೆಸ್ಟ್ ಇಂಡೀಸ್ ಅಣ್ಣ, ಬೊಮ್ಮನಳ್ಳಿ ಅಂತ ಹೆಸರು ಹಾಕಿರೋದು.
ಹಾಂ, ಮತ್ತೆ ಎಲ್ಲಿಡೋದು?
West Indies, West Indies,
ಎಲ್ಲಿ West Indies?
ನಾವು ಅವ್ರ ಮನೆ ಪಕ್ಕದಲ್ಲಿ.
Bravo, West Indies, Smith ಅವರೆಲ್ಲ.
ಹ್ಞೂ,
ಹಾ, ನಮಗೆ ಗೊತ್ತಿರೋರು. ಇವ್ರು ರಿಲೇಷನ್.
West Indies.
ಹಾ, ವೆಸ್ಟ್ ಇಂಡೀಸು 5,000. ಹಾ, ಹೆಸರಣ್ಣ?
ಮಲಿಂಗ ಗೊತ್ತಲ್ಲ?
ಏ ನಡಿಯಪ್ಪ ನೀನು, ನಾವೇ ಮಡಗ್ತೀವಿ, ನನಗೆ ಕೊಡು ಡೊನೇಷನ್. 7ನೇ ತಾರೀಕು ಮಡಗ್ತಾ ಇದ್ದೀನಿ.
ಅದಕ್ಕೆ ನಾವು ಕೊಡ್ಬೇಕಾ?
ಹಾಂ, ಮತ್ತೆ ಯಾಕೆ?
ಏನ್ ಒಂಚೂರು ಮರ್ಯಾದೆ ಇಲ್ಲಲ್ಲ ನಮ್ಗೆ.
ಏನು ಏವು ಹೋಗ ಯಾವ ಮರ್ಯಾದೆ
ಯಾಕೆ ಯಾಕೆ ಹಿಂಗ ಅವಾಗ ಏನಕ್ಕೆ ಹಾಕ್ತಿದ್ದೀರಾ?
5,000 ಅಂತ.
ಕೊಡ್ತೀನಿ ಅಂದ್ರೆ ಕೊಡ್ತೀನಿ
ಏ
ಕೊಡ್ಬೇಕು. ವೆಸ್ಟ್
ಹಿಂಗೆಲ್ಲ
ಅಲ್ಲ, ವೆಸ್ಟ್ ಇಂಡೀಸ್ ಯಾರು?
ಇಂಡೀಸ್ ಇಂದ ಕರ್ಕೊಂಡ್ ಬಂದಿದ್ದೀರಿ ಇವನ್ನ, ಕನ್ನಡ ಎಲ್ಲ ಕಲ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ ಇವನ್ನ.
ಮಲಿಂಗ ಗೊತ್ತಾ ಬೌಲರು?
ಯಾವ ಮನೆ?
ಮಲಿಂಗ.
ಮಲಿಂಗ ಶ್ರೀಲಂಕಾ. ಇವನ್ಗೆ ಒಂದ್ ಕೆಲಸ ಮಾಡಿ, ಒಂದು ಪೇಮೆಂಟ್ ಕಟ್ ಮಾಡಿ ಒಂದು. ಇವನ್ಗೆ ಒಂದ್ ಕೆಲಸ ಮಾಡಿ, ಒಂದು ಪೇಮೆಂಟ್ ಕಟ್ ಮಾಡಿ ಒಂದು. ಇವತ್ತು ಎಣ್ಣೆಗೆ ಸಿಗರೇಟ್ ಎಲ್ಲ ಹಾ ಹೇಳಿ ಸರ್, ಕೊಡಿ ಕಾಸು.
ಏನ್ ಹೇಳಿ ಬಾ, ಕುತ್ಕೋ ಫಸ್ಟ್, ಕುತ್ಕೋ ಬಾ ಇಲ್ಲಿ.
ಏನಕ್ಕೆ ಕುತ್ಕೋಬೇಕು? ಕುತ್ಕೊಳ್ಳೋಕೆಲ್ಲ ಟೈಮ್ ಇಲ್ಲ, ಕಾಸು ಕೊಡಿ
ಕಾಸು ಕೊಟ್ರೆ ಹೋಗ್ತಾ ಇರ್ತೀವಿ ನಾವು.
ಬೇಗ. ಏನಣ್ಣ ಇದು ಕಾಸು ಕೊಡಲ್ಲ ಅಂತಾರೆ? ಫೋನ್ ಬಿಸಿ ಇದಾರಾ? ಕೊಡಿ ಬೇಗ. 5,000
20,000 ಬರ್ಕೋ.
20. ಓ ನೋಡು, ಇದು ಕರುಣೆಯ ತೋರಯ್ಯ ಅಣ್ಣ, ಇದು 20,000 ಅಣ್ಣ.
ಇದು ತೋರೆಯ ಕರುಣೆಯ ತೋರೆಯ.
ಅಣ್ಣ ಹೆಸರು ಹೇಳಿಲ್ಲ.
ನೋಡಿ ಅಣ್ಣ, ನಿಮ್ಮ ಹೆಸರು ಅಣ್ಣ?
ಏನಕ್ಕೆ
ಅಣ್ಣ, ನೀವು ಏನು ಆಟ ಆಡಕ್ ಬಂದಿದ್ದೀರಾ?
ಮ್ಯಾಟ್ರ್ ಕೇಳಿಂಗೆ. ವೆಸ್ಟ್ ಇಂಡೀಸ್ல இது வச்சுக்கிறாங்களாமா கிரிக்கெட் டோர்னமெண்ட்.
ಗಣೇಶ ಕುಣಿಸ್ತಾ ಇರೋದು ವೆಸ್ಟ್ ಇಂಡೀಸ್ ಅಲ್ಲಿ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೆಸ್ಟ್ ಇಂಡೀಸ್ ಅಲ್ಲಿ ಗಣೇಶ ಕುಣಿಸ್ತಾ ಇರೋದು. ಇವನ್ನ ಕನ್ನಡ ಕಲ್ಸಿ, ಅದು ವೆಸ್ಟ್ ಇಂಡೀಸ್ ನೀವು.
ಅದು ಸುಳ್ಳು ಹೇಳ್ತಾವ್ರಲ್ಲಿ ಕ್ರಿಕೆಟ್ ಅಂತ ಹೇಳ್ದ್ವ ನಾವು.
ಏನಣ್ಣ, ಏನು ಕಣ ಈ ತರ? ಕೊಡಿ, ಎಷ್ಟು ಎಷ್ಟು ಬರೀಲಿ, ನೀವು ಎಷ್ಟು ಹೇಳ್ತೀರಾ ಅಷ್ಟು ಖುಷಿಗೆ.
ಎಷ್ಟು ಬೇಡ, 500 ಒಂದು ಹಾಕಿ ಸಾಕು. 20,000 ಹೋದ್ರಿ.
ಓ ಅಮೌಂಟ್ ಕೊಡೋದು ಮ್ಯಾಟ್ರ್ ಅಲ್ಲ, ವೆಸ್ಟ್ ಇಂಡೀಸ್ ಅಲ್ಲೇ ಇಡ್ತೀರಲ್ಲ.
ಹಾ ಮತ್ತೆ ಇನ್ನೆಲ್ಲಿ ಅಣ್ಣ? ನೋಡಿ, ಸತ್ಯ ಹೇಳ್ತೀನಿ ನಾನು, ಈ ಪಕ್ಕದ ಬೀದಿಯಲ್ಲಿ ಅಂತ ಹೇಳ್ತಿಲ್ಲಲ್ಲ
ಅಣ್ಣ ಅಣ್ಣ
ವಿಮಾನದಿಂದ ಏನಾದ್ರು ಬಂದ್ಬಿಟ್ಟಿದ್ದೀರಾ?
ನಿಮ್ ಅಣ್ಣ. ನೀವು ಕರೆಕ್ಟಾಗಿ ಮಾತಾಡಿ ಮೊದಲು, ಏನ್ ಆ ಥರ ಮಾತಾಡ್ತಾ ಇದ್ದೀರಾ?
ಅಲ್ಲ, ಕರೆಕ್ಟಾಗಿ ಮಾತಾಡ್ತಾ ಇರೋದು
ಕೊಡಿ ಕಾಸು ಕೊಡಿ ಬೇಗ. 5,000.
ಕಿಸನ ವಿಮಾನದಿಂದ ವೆಸ್ಟ್ ಇಂಡೀಸ್ல ಗಣೇಶ್ வைக்கிறாங்களாமா.
ಅಣ್ಣ, ಇಂಡಿಯನ್ ಕಲ್ಚರ್ನ ಸ್ಪ್ರೆಡ್ ಮಾಡ್ತಾ ಇದೀವಿ ನಾವು ಆಲ್ ಓವರ್ ವರ್ಲ್ಡ್.
ಗಣಪತಿ ಪಾಪ ಮೋರಿಯ ಹರಿಸೋ ನಮ್ಮ ಏರಿ.
ಪಾಪ
ಕೊಡಿ ಅಣ್ಣ, ಕೊಡಿ ಅಣ್ಣ. ಅಣ್ಣ ಏನಣ್ಣ ಯೋಚನೆ ಮಾಡ್ತಾ ಇದ್ದೀರಾ? ಟೈಮ್ ಇಲ್ಲ ನಮ್ಗೆ.
ಕೊಡಿ ಅಣ್ಣ, ಎಷ್ಟಾಗುತ್ತೆ ಅಷ್ಟು ಕೊಡಿ ಅಣ್ಣ, ಹೋಗ್ತೀರಿ ದೇವ್ರ ಹೆಸರಲ್ಲಿ.
ನಾವು ಅಮೌಂಟ್ ಕೊಡ್ತೇವೆ ಇಲ್ಲ ಅಂತಲ್ಲಪ್ಪ, ನೀನೇ 5,000 ಬರ್ದ್ಬಿಟ್ರೆ ಹೆಂಗೆ?
ಹಾ ಮತ್ತೆ ಎಷ್ಟು ಕೊಡ್ತೀರಾ?
ಸರ್ ಎಷ್ಟು ಬರೀ ಅಣ್ಣ? ಪೆನ್ ಬೇಕಾದ್ರೆ ಗೀಚ್ಕೋಬೋದು ಹೇಳಿ.
ಎಷ್ಟು ಕೊಡ್ತೀರಾ?
ಸರಿ, 200 ರೂಪಾಯಿ ಬರ್ಕೋ.
200 ರೂಪಾಯಿನಾ?
ಹಾ,
ನಾನೇ ಇನ್ನು 200 ರೂಪಾಯಿ ಕೊಟ್ಬಿಡ್ತೀನಿ ನಿಮ್ಗೆ.
ನಾವೇ
ಓ, ಎಲ್ಲಿ ಬುಕ್ ಎಲ್ಲಿ?
ನಾವು ಬುಕ್ಕೆಲ್ಲ ಹೊಡೆಯಲ್ಲಪ್ಪ,
ಏನು ಒಂಚೂರು ಮರ್ಯಾದೆ ಇಲ್ಲ ನಮ್ಗೆ.
ಇಲ್ಲಿ ನೋಡಿ, ಬೇಕಾದ್ರೆ ಪಾರ್ಟಿ ಮಾಡ್ಬೇಕಂತ ಹೇಳಿ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಪಾರ್ಟಿ ಮಾಡೋಣ.
ವೆಸ್ಟ್ ಇಂಡೀಸಿನ ಬಂದಿದ್ದೀರಿ.
ಅದು ಬಿಟ್ಬಿಟ್ಟು ಮಡಗ್
ಕುಡಿಯೋದೇ ಇಲ್ವಾ ನಾವು ಪಾರ್ಟಿ ಮಾಡೋ.
ಯಾರು ನಮ್ಗ್ ಬೇಕಲ್ಲ.
ನಾವ್ ಹೊಡಿತೀವಲ್ಲ.
ಅಯ್ಯೋ
ನಮ್ ಬೇಗ ಅಣ್ಣ, ಬೆಳಗ್ಗೆ ಬೆಳಗ್ಗೆನೆ ಬೇಕು.
ಕೊಡಿ ಬೇಗ ಕೊಡಿ ಸಾರ್, ಕೊಡಿ ಸಾರ್, ನೀವು
ಸುಮ್ಮನೆ ಟೆನ್ಷನ್ ಮಾಡ್ಬೇಡ ಹೋಗಪ್ಪ ಸುಮ್ಮನೆ.
ಹಿಂಗೆಲ್ಲ ಮಾಡ್ಬೇಡಿ ಬ್ರೋ, ಬೇಜಾರಾಗುತ್ತೆ.
ಕೊಡಿ ಬೇಗ.
ಹೆಂಗಿರ್ಬೇಕು ನಾವೆಲ್ಲ?
ಸ್ಟಾರ್ಟಿಂಗ್ ಅಲ್ಲಿ ಏನು ಏನು ಬೇಡ, ಇಲ್ಲ ಇಲ್ಲ ಇಲ್ಲ, ನಾವು ಬರೆಯೋದು ನಾವು.
ಬುಕ್ ಕೊಡಿ ಇಲ್ಲ ಅಲ್ಲ, ಪರವಾಗಿಲ್ಲ ಕೊಡಿ.
ಇಲ್ಲ ಇಲ್ಲ ಇಲ್ಲ, ನೀವು ಕಾಸು ಕೊಡಿ.
ಅದಕ್ಕಂತಾನೆ 8th pass ಮಾಡಿದೀನಿ.
ಇದು ಗೂಗಲ್ ಪೇ ಸ್ಕ್ಯಾನರ್ ತಂದೆ,
ಹಾ ಇದು
ಸ್ಕ್ಯಾನರ್ ಇಲ್ಲಿ ಹಾಕೋ ಬರಬೇಕು.
ಮರ್ತ್ಬಿಡಿ.
300 ರೂಪಾಯಿ ಅವನಿಗೆ ಇದು.
ಕೊಡಿ ಕೊಡಿ ಬೇಗ, ಟೈಮ್ ಇಲ್ಲ. ಪ್ರಕಾಶ್ ಅಣ್ಣ, ಏನ್ ನಿಮ್ಮ ಹೆಸರು? ಏನ್ ಹೇಳಿದ್ದು?
ಏನೋ ಹೇಳಿದ್ರು
ಮಂಜಣ್ಣ
ಅಯ್ಯೋ,
ಬಾಂಡ್ಲಿ ಮಂಜಣ್ಣ ಹೆಸರು ಯಾಕೆ ಹೇಳ್ತಾ ಇದೀರಾ?
ಎಣ್ಣೆಗಿನ್ನ ಹೊಡೆದ್ಬಿಟ್ಟಿದ್ದೀರಾ ಎಲ್ಲಾರು?
ಸರ್. ಯಾಕೆ ನಾವೇ ಯಾರು
ಇಲ್ಲ, ಗಾಂಜಾ ಗಿಂಜಾ ಹೊಡೆದ್ಬಿಟ್ಟಿದ್ದೀರಾ?
ಹಾ, ದೇವ್ರ ಹೆಸರಲ್ಲಿ ಬಂದಿರೋದು ನಾವು.
ನಾವ್ ನೋಡಕ್ ಹಂಗಿದ್ದೀರಾ?
ದೇವ್ರು ಎಲ್ಲರಿಗೂ ಗೊತ್ತಪ್ಪ ಇಡೋದಕ್ಕೆ.
ಹಿಂಗೆಲ್ಲ ಅನ್ಬೋದ ನೀವು?
ನಾವು ಇಲ್ಲೇ ಇರ್ತೀವಿ, ದೇವ್ರ ಹೆಸರಲ್ಲಿ
ಹ್ಞೂ, ಕೊಡಕ್ಕಾಗುತ್ತೆ ಅಂದ್ರೆ ಕೊಡ್ತೀನಿ.
ಇಲ್ಲೆಲ್ಲಿ ಇಡ್ತೀರಾ? ಇಲ್ಲಿ ಇಲ್ಲೇನಾ?
ಇಲ್ಲೇ ಇಡೋದು ನಾವು ವರ್ಷ ವರ್ಷ ರೋಡ್ ಬ್ಲಾಕ್ ಮಾಡ್ಬಿಟ್ಟು.
ಸರಿ ಹೋಗ್ಲಿ.
ಇಲ್ಲ,
ಇವಾಗ ಒಂದ್ ಕೆಲಸ ಮಾಡ್ತೀರಾ? ನಮ್ಗೆ ಗಣೇಶ ಶಾರ್ಟೇಜ್ ಇದೆ, ನೀವು ಬಂದು ಕುತ್ಕೋಬೇಕು. ಕುತ್ಕೋತೀರಾ ಒಂದ್ 5 ದಿವಸ?
ಒಂದ್ ಕೆಲಸ ಮಾಡಿ, ಇಲ್ಲಿ ಗಣೇಶ ತರ ಒಬ್ಬ ಇದ್ದಾನೆ, ನಾನೇ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ, ಇಲ್ಲ
ಇನ್ನೊಂದು ಸೈಜ್ ಆಗಿರೋದು.
ನೀವು
ನೀವು ಕುತ್ಕೋಬೇಕು. ಏ ಸಾಕು, ಚಿಕ್ಕ ಗಣೇಶ ಸಾಕು ನಮಗೆ.
ಸರಿ ಆಯ್ತು, ಹೋಗೋಣ ನಡೀರಿ.
ಹಾ, 5 ದಿವಸ ಬರ್ಬೇಕು.
ಹಾ ಆಯ್ತು,
ಇವಾಗ ನೀವು ನನಗೆ ಸ್ವಲ್ಪ ದುಡ್ಡು ಕೊಟ್ಬಿಡಿ, ಆಮೇಲೆ ನೀವು ಓಡೋಗ್ಬಿಟ್ರೆ
ಅಡ್ವಾನ್ಸ್
ಬುಕ್ ಕೊಡಿ ಗುರು.
ಬುಕ್ ಏನಕ್ಕೆ ಕೊಡ್ಬೇಕು? ಕೊಡಿ ಬೇಗ
ಅಡ್ವಾನ್ಸ್ ಮಾಡಿಸ್ಕೊಳ್ಳಿ, ಬೇಕಾದ್ರೆ ಕುತ್ಕೊಳ್ಳಿ. ಸುಮ್ನೆ ಅಲ್ಲಿ
ಅಣ್ಣ, ಕೊಡಿ ಅಣ್ಣ, ಟೈಮ್ ಇಲ್ಲ.
ದುಡ್ಡು ಕೊಡ್ತೀರಲ್ಲ ಇವಾಗ?
ಗಾಂಜಾ ಗಿಂಜಾ ಹೊಡೆದ್ಬಿಟ್ಟಿದ್ಯಾ?
ಅಲ್ಲ, ದುಡ್ಡು ಕೊಡ್ತೀರ ಇಲ್ಲ?
ಗಾಂಜಾ ಏನ್ ಭೀಮಾ ಮೂವಿ ನೋಡ್ಕೊಂಬಂದ್ ಗಾಂಜಾನ ಹೊಡೆಯಕ್ಕಾಗುತ್ತೆ ನಾವು?
ಸರಿ, ಸುಮ್ಮನೆ ಟೆನ್ಷನ್ ಮಾಡ್ಬೇಡ, ನಾವೇ ಯಾರೋ ಟೆನ್ಷನ್ ಅಲ್ಲಿ ಇದೀವಿ.
ಸಾರ್ ದುಡ್ಡು ಈಗ ದುಡ್ಡು ಕೊಡ್ತೀರಾ ಇಲ್ಲ?
ಕೊಡಲ್ಲ ಗುರು.
ಯಾಕೆ ಕೊಡಲ್ಲ ಅಣ್ಣ? ಹೇಳಿ ಅಣ್ಣ.
ಏನೋ ಕೊಟ್ಟಿದ್ದು ಈಸ್ಕೊಂಡು ಹೋಗ್ರಪ್ಪ.
ಏ ಅಣ್ಣ,
ಏನ್ 200 ರೂಪಾಯಿ ಅಂತ ಅವ್ರ ಮರ್ಯಾದೆ ಇಲ್ವಾ ನಮ್ಗೆ?
ಅಣ್ಣ
ವೆಸ್ಟ್ ಇಂಡೀಸ್ ಇಂದ ಎಲ್ಲ ಕರ್ಕೊಂಡ್ ಬಂದಿದ್ದೀವಿ. ಖರ್ಚು ಎಷ್ಟಾಗುತ್ತೆ ವೆಸ್ಟ್ ಇಂಡೀಸ್ ಅವ್ರಿಗೆ? ಆರಾಮು. ಖರ್ಚು ಎಷ್ಟಾಗುತ್ತೆ ವೆಸ್ಟ್ ಇಂಡೀಸ್ ಅವ್ರಿಗೆ? ಆರಾಮು. ಗೊತ್ತಿರೋರೇನೋ ಕೊಡಿ ಬೇಗ.
200 ರೂಪಾಯಿ ಒಂದು ನೈಟಿಗೆ ಬರಲ್ಲ ಅಲ್ಲಿ.
ಅಣ್ಣ ಅವ್ರು ಫುಲ್ ದೇವ್ರ ಭಕ್ತರಿದ್ದಂಗ ಅವ್ರ ಹತ್ರ ಕೇಳಿ.
ಏ ದೇವ್ರ ಭಕ್ತಿದವ್ರು ಕೊಡ್ತಾರೆ,
ನಾನೇ ಗಣೇಶ ಹಾಕ್ತೀನಿ, ನೀವು ಕೊಡ್ತೀವಿ, ನಮಗೂ ಕೊಡ್ಬೇಕು.
ಕೊಡಿ. ಮತ್ತೆ
ನಮ್ ಕೈನಲ್ಲಿ ಆಗಿದ್ ಕೊಡ್ತೀರಿ, ಇಲ್ಲ
ಕೊಡಿ, ಕೊಡ್ತಾ ಇಲ್ಲ ಅಲ್ಲ,
ಕೈಲಾದಷ್ಟು ಕೊಡಿ ಅಣ್ಣ, ಹೋಗ್ತೀರಿ.
ಕೊಡಿ.
ಮತ್ತೆ 200 ರೂಪಾಯಿ ಕೊಡ್ತೀನಿ ಅಂದ್ರೆ ಇನ್ನ 200 ರೂಪಾಯಿ, 200 ರೂಪಾಯಿ ಕುಕ್ಕರಾನಕ, ಇನ್ನ 200 ರೂಪಾಯಿ ಪೋಟ್ ಕುಕ್ಕರಾನ.
ಇಲ್ಲಿಂದ ಅಣ್ಣ 200 ರೂಪಾಯಿ ಇಲ್ಲಿಂದ ಅಷ್ಟೇ ವೆಸ್ಟ್ ಇಂಡೀಸ್ಗೆ ಹೋಗಕ್ಕಾಗತ್ತಾ ಅವ್ರು ಕೊಡೋ ದುಡ್ಡಲ್ಲಿ?
ಎಲ್ಲಿಂದ ಹೇಳ್ಕೊ ಬಂದಿದ್ದೀನಿ ಗೊತ್ತಾ ಇವನ್ನ?
ಯಾತಲ್ಲಿ ಅವ್ನು ಅಷ್ಟಿಕರ್ ಮಾದಿಕರಂಗ ಗಾಂಜಾ.
ಗಾಂಜಾ ನೀವು ಮೋಸ್ಟ್ಲಿ ಗಾಂಜಾ ಗಾಂಜಾ ಅಂತ ಇದ್ದೀರಾ, ಭೀಮಾ ಮೂವಿ ನೋಡಿ ಬಂದಿದ್ದೀರಾ.
ಯಾರನ್ನು ಫೋರ್ಸ್ ಮಾಡಂಗಿಲ್ಲ.
ಫೋರ್ಸ್ ಮಾಡ್ತೀರಿ, ನಾವು ಮಾಡ್ತೀರಿ,
ಯಾಕೆ ಫೋರ್ಸ್ ಮಾಡ್ತೀರಿ?
ನಾವಿರೋದೇ ಇದಕ್ಕೆ.
ಹಾ ಹಾ, ಟೀಕೆ ಟೀಕೆ.
ನಾವು ಫೋರ್ಸ್ ಮಾಡ್ತೀರಿ. ಕೊಡಿ. ಕೊಡಲ್ವಾ? ಕೊಡಲ್ವಾ? ಕೊಡಲ್ಲ ಅಂತ ಹೇಳ್ಬಿಡಿ, ಡೈರೆಕ್ಟ್ ಟಿಕೆಟ್ ಬುಕ್ ಮಾಡ್ಕೊಂಡು ನಾವೇ ವೆಸ್ಟ್ ಇಂಡೀಸ್ಗೆ ಹೋಗ್ಬಿಡ್ತೀವಿ. ಕೊಡಲ್ವಾ? ನಡೆ ಹೋಗೋಣ.
ಸರಿ ಬಿಡಿ, ಆಯ್ತು.
ಇನ್ಮೇಲೆ ನಮಗೂ ನಿಮ್ಗೆ ಸಂಬಂಧನೇ ಇಲ್ಲ.
ಯಾರಂತಾನೆ ಗೊತ್ತಿಲ್ಲ.
ಯಾಕೆ ನಮ್ಗೆ ಗೊತ್ತಿಲ್ವಾ ನಿಮ್ಗೆ?
ನಿಮ್ ಜೊತೆ ಟೂ ನಾನು
ನಿಮ್ಗೆ ಗೊತ್ತಿಲ್ವಾ ನಾನು?
ವಾಡ ಜಲ್ದಿ.
ಸರಿ ಬಾಯ್.
ಸರಿ ಅಣ್ಣ, ಆಯ್ತು.
ಸರಿ ಅಣ್ಣ, ಬಾಯ್ತಣ್ಣ. 200 ರೂಪಾಯಿ ಅಣ್ಣ, 200 ರೂಪಾಯಿ ಅಣ್ಣ.
ಒಳ್ಳೆ ಮರ್ಯಾದೆ ಪಕ್ಕದವ್ರ ಮರ್ಯಾದೆ ಕೊಟ್ರಿ ಬಿಡಿ.
ವೆಸ್ಟ್ ಇಂಡೀಸ್ ಇಂದ ಕರ್ಕೊಂಡ್ ಬಂದಿದ್ದೀನಿ.
ಅಣ್ಣ ಜೊತೆ ಟೂ ನಾನು.
ಏನು ಸ್ಟಾರ್ಟಿಂಗ್ ಅಲ್ಲಿ ನೀವು ಸ್ಟಾರ್ಟಿಂಗ್ ಇಂದ ನೋಡ್ಬಿಟ್ಟಿರ್ತೀರಲ್ಲ ನಮ್ಮ ಕ್ಯಾಮ್ರಾನ.
ಯಾರನ್ನ
ಸ್ಟಾರ್ಟಿಂಗ್ ರೈಸ್ ಆದ್ರಿ ತಾನೆ ನೀವು? ಆಮೇಲೆ ಕೂಲ್ ಆದ್ರಿ ತಾನೆ? ಅಲ್ಲಿ ಕ್ಯಾಮ್ರಾ ಇರೋದು. ಗಣೇಶ ಕಲೆಕ್ಷನ್ ಕಾಸು ಕೊಡಿ ಅಂದ್ರೆ ಕಾಸು ಕೊಡ್ತಾ ಇಲ್ಲ.
ಏನೋ ಕೊಡ್ಬೇಕು?
ಏನೇನು ಕೊಡ್ಬೇಕು? ವೆಸ್ಟ್ ಇಂಡೀಸ್ ಅಲ್ಲಿ ಕುಣಿಸ್ತಾ ಇರೋದು, ವೆಸ್ಟ್ ಇಂಡೀಸು.
ಎಲ್ಲಿ ಏನು ಕೊಡ್ಬೇಕು ನಾವು?
ಹಾ, ಇವಾಗ ನೀವು ಗಣೇಶ ಕುಣಿಸೋವಾಗ ಯಾರು ದುಡ್ಡು ಕೊಡಲ್ವಾ?
ಏನ್ ಕೊಡ್ಬೇಕು? ಯಾರು ನಾವು ಕೇಳಲ್ವೇ?
ಅದೇ ತರ ನಾವು ಕುಣಿಸ್ತಾ ಇರೋದು
ಎಲ್ಲಿ?
ವೆಸ್ಟ್ ಇಂಡೀಸ್ ಪಕ್ಕದ ರೋಡು,
ಕನ್ನಡದಲ್ಲಿ ಮಾತಾಡಿ.
West Indies, West Indies, West
ಅದೆಲ್ಲಿದೆ?
West Indies ಅಲ್ಲಿ.
Indies. ಇವನು ಅಲ್ಲಿಂದಾನೇ ಬಂದಿರೋದು. ವೆಸ್ಟ್ ಇಂಡೀಸ್ ಗೊತ್ತಿಲ್ವಾ?
ಇಂದಪ್ಪ ಎಲ್ಲಿ ಹೋಗೋದು?
ಈ ಬ್ಲ್ಯಾಕ್ ಕೋತಿಗಳು ಅನ್ಕೊಂಡಿರ್ತಾರಲ್ಲ ಅವರು. ಕೊಡಿ ಬೇಗ ಕೊಡಿ, ನನ್ಗೆ ನನ್ ಟೈಮ್ ಇಲ್ಲ, ಟೈಮ್ ಇಲ್ಲ. ನಿಮ್ಮ ಹೆಸರು ಹೇಳಿ.
ಯಾಕೆ?
ಏನ್ ಯಾಕೆ ಊಟ ನಾಷ್ಟ ಮಾಡಕ್ ಬಂದಿದ್ದೀರ ನಾವು ಇಲ್ಲಿ ಅಷ್ಟು ದೂರದಿಂದ. ಕೊಡಿ
ನಾಷ್ಟಕ್ಕೆ ಕಾಸು ಕೊಟ್ರೆ ಅದು ಮಾಡ್ಕೊಂಡು ಹೋಗ್ತೀರಣ್ಣ.
ಕೊಡಿ ಸಾರ್. ಏನ್ ಸಾರ್ ಹಂಗ್ ನೋಡ್ತಾ ಇದ್ದೀರಾ?
ಅವ್ರು ಇನ್ನೂ ರೇಟ್ ಬಂದ್ರಪ್ಪ.
ಆವಾಗ್ಲೇ ಸಾರ್ ನೋಡಿ, ನಮಗೂ ಎಲ್ಲ ಗೊತ್ತು,
ஒரு மாதிரி பேசுறான்.
ನಮಗೂ ಎಲ್ಲ ಗೊತ್ತು, ಕಾನೂನು ಗೀನೂನು ಎಲ್ಲ ಗೊತ್ತು. ಅದಕ್ಕೆ ಬಂದಿರೋ ನಾವು. ಹೆದರಲ್ಲ ಯಾರಿಗೂ, ಇವನ್ ಮೇಲೆ ಹಣೆ, ಯಾರಿಗೂ ಹೆದರಲ್ಲ ನಾವು. ಕೊಡಿ, ಹೆಸರು ಹೇಳಿ ನಿಮ್ದು.
ದುಡ್ಡಿಲ್ಲ ಅಂದ್ರೆ ಎಲ್ಲಿಂದ?
ಯಾಕೆ ದುಡ್ಡಿಲ್ಲ?
5000 எழுதிட்டு இருக்கிறான். 5000
Google pay ಎತ್ತಿ ನೋಡೋಣ.
ಸ್ಕ್ಯಾನ್ ಮಾಡಿ ಅಣ್ಣ,
எழுதிட்டு இருக்கிறான், பண்றான்ப்பா.
ಗೂಗಲ್ ಪೇ ಎತ್ತಿ. ನಿಮ್ದಿಲ್ವಾ?
ನಮ್ದಿಲ್ಲಪ್ಪ.
ಯಾಕಿಲ್ಲ?
ಇದ್ರೆ ನೀನು ಕೊಟ್ಬಿಟ್ಟು ಹೋಗು.
ನಾನೇನಕ್ಕೆ ಕೊಡ್ಬೇಕು? ಚಿಕ್ಕವ್ರ ಹತ್ರ ದುಡ್ಡು ಕೇಳ್ತೀರಲ್ಲ.
ಬೈಕ್ ಮೇಲೆ ಕೂತಿದ್ದಾರೋ ದುಡ್ಡು ಕೊಡೋದಾರ ದೊಡ್ಡದಾಗ ಹೇಳ್ಬಿಟ್ರಿ.
ಗಣೇಶ್ ಎಲ್ಲ ಸಲ ಇಕ್ತಾ ಇಕ್ತಾ ನಮ್ಮ ಹಂಗೋಚಿ ಹಿಂಗೆ ಕೊಡ್ದು.
ಆಯ್ತು ಬಿಡು, ಆಯ್ತು ಬಿಡು, ಹೋಗ್ಲಿ ಸಾರ್. ಏನು
ಏಯ್ ಕೊಡೋಣಪ್ಪ.
ಆ ಸ್ಕ್ಯಾನರು ಏನಿದು?
ಸ್ಕ್ಯಾನ್ ಮಾಡಿ ಅಣ್ಣ.
200 ರೂಪಾಯಿ ಏನಕ್ಕೆ?
200 ರೂಪಾಯಿ ಎಲ್ಗಾಗುತ್ತೆ ಮಂಜಣ್ಣ?
90ಗ
ನಮ್ಮ ಕೈಯಲ್ಲಿ ಇರೋದು.
ಮೊಬೈಲ್ ಚೆನ್ನಾಗಿದೆ ನೋಡಿ ಇದು.
ಆಯ್ತು ಕೊಡಿ ಅಣ್ಣ,
ಈ ಮೊಬೈಲ್ ಚೆನ್ನಾಗಿದೆ ನೋಡು.
ಎತ್ಕೊಂಬಿಡಣ
ಕೊಡಿ ಕೊಡಿ ಮೊಬೈಲ್ ಕೊಡಿ.
ಇದು ತಗೊಂಬಿಡೋಣ. ಕುಡಿ ಆಯ್ತು ಕುಡಿ.
ಹಾ ಏನು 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 ಅವಾಜ್ ಆಗ್ತಾ ಇದ್ದೀರಾ?
ಏನು ಏನು ಮತ್ತೆ ಫೋನ್ ಎತ್ತಾಗಿದ್ದಾರೆ?
ಮತ್ತೆ ಎಲ್ಲ ಎತ್ತೀರಿ, ಎಲ್ಲ ಎಲ್ಲ ಬಿಚ್ಬಿಡ್ತೀರಿ ನಾವು.
ಮ್ಯಾಮ್.
ಹಾ,
ಬಿಯರು ನಿಮ್ಗೇನು ಓಲ್ಡ್
ಎಲ್ಲರ ಮುಂದ್ಗಡೆ ಏನೇ ಅಂತ ಕೊಡಿ ಬೇಗ.
ಕೊಡ್ತಾರೆ ಇವ್ರು.
ಯಾರು ಬರ್ತಾರೆ? ಯಾಕೆ ನಿಮ್ಗೇನು ಇದಿಲ್ವಾ? ತಾಕತ್ತಿಲ್ವಾ? ತಾಕತ್ತಿಲ್ವಾ ನಿಮ್ಗೆ?
ಸ್ಕ್ಯಾನ್ ಮಾಡಿ ಅಣ್ಣ.
ಹಲೋ,
ಯಾಕೆ ನಿಮ್ಗೆ ನಾ ಮಾತಾಡ್ತಾರೆ ನಿಮ್ಮ ಹತ್ರ ಬೇರೆ ಹತ್ರ
ಈಗ ನೀವು ಕೊಡ್ತೀರಾ ಇಲ್ಲ?
ಯಾಕ್ರಿ ಕೊಡ್ಬೇಕು?
ನೀವು ಕೊಡ್ತೀರಾ ಇಲ್ಲ?
ಏನಪ್ಪ ಇವ ಗಣೇಶ ಆಗಿಲ್ಲ, ನಾವ್ ಇಕ್ತಾ ಇದೀವಿ ಕೊಡ್ರಿ ರೀ.
ಹಲೋ ಹಲೋ ಅಣ್ಣ, ಎಲ್ಲಿದ್ದೀರಣ್ಣ
ಕೊಡ್ತೀರಾ ಇಲ್ಲ ಈಗ? ಹಾ
ಅಂತ ಈಜಿಪುರದಿಂದ ಸ್ವಲ್ಪ ಇಲ್ಲಿ ಕ್ರೈಮ್ ಇಬ್ಬರನ್ನ ಕಳ್ಸ್ಕೊಡಿದ್ದೆ. ಇಲ್ಲಿ ಡೊನೇಷನ್ ಮಾಡ್ಕೊಂಡು ಯಾರೋ ಗೊತ್ತಿಲ್ಲ, ಎಲ್ಲೋ ವೆಸ್ಟ್ ಇಂಡೀಸ್ ಇಂದ ಬಂದಿರೋದು. ಕೇಸ್ ಇದು ಫೋನ್ ಮಾಡಕ್ಕೆಲ್ಲ ಇರೋ ಎಲ್ಲೋ ಬನ್ನಿ ಬನ್ನಿ ಬನ್ನಿ.
ನೋಡಿ ಅಣ್ಣ, ಸುಮ್ಮನೆ ಬಿಟ್ಬಿಡಿ ನನ್ಗೆ ಅಣ್ಣ, ಪ್ಲೀಸ್ ಬಿಟ್ಬಿಡಿ ಅಣ್ಣ.
ಇರೋ ನಿಮಿಷ
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ.
ಇರೋ. ಲಾಕ್ பண்ண ಅಂತಿ ಲಾಕ್ பண்ணுங்க.
ಬೀಗ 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 ಅಣ್ಣ, ಬೀಗ
ಕುತ್ಕೋ ಬಾ ಇಲ್ಲಿ. ಆವಾಜ್ ಆಗ್ತೀಯಾ? ಕುತ್ಕೋ ಇಲ್ಲಿ.
ಅಣ್ಣ, ಬೀಗ
ಫೋನ್ பண்ண ಮಲ್ಲಿಕ್.
ಬೀಗ ಬೀಗ ಎಲ್ಲಿದೆ
ಇರು
ಏಯ್ 5000
ವಾಣ ಇರು. ಏನ ಗಲಾಟ ಏನ? ಅವನ್ எப்படி பேசினான்?
ಅಣ್ಣ? ನೋಡಿ, ಊರೆಲ್ಲ ಊರೆಲ್ಲ ಒಂದ್ ಮಾಡ್ಬಿಡ್ತೀನಿ.
ಏ ನೀ ಸುಮ್ಮನೆ ಇರು, 5000.
ಹಾ,
ನನ್ ಶೀಲೆ ಎಲ್ಲ ಹಾಳು ಮಾಡ್ತಾರೆ. ನನ್ ಶೀಲೆ ಎಲ್ಲ ಹಾಳು ಮಾಡ್ತಾರೆ.
ಇರು ಇರು, ಹೆಂಗ್ ಮಾತಾಡ್ತೀಯ ಮತ್ತೆ?
ಊರೆಲ್ಲ ಒಂದ್ ಮಾಡ್ತೀನಿ. ಆಯ್ತು, ಇದಿಡ್ಕೊಳ್ಳಿ, ಇದಿಡ್ಕೊಳ್ಳಿ, ಬನ್ನಿ ಹೋಗೋಣ.
ಹಾ, ಇರು ಇರು, ಇಲ್ಲ ನಾವು ಇರು.
ಏನಿರ್ಬೇಕು?
No, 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 no.
ನಾಗರ ಹಾವು.
ಇನ್ನು 3 ಜನ ಬಂದಿದ್ದಾರೆ.
ಮಾತಾಡಿ.
ಒಂದ್ ನಿಮಿಷ ಇರಿ.
ಮಾತಾಡಿ.
ಹಲೋ.
ಜರ್ಗಿ ಅಣ್ಣ.
ಸರ್, ಇಲ್ಲ ಅವ್ರು ಬಿಡ್ತಲ್ಲ ಸರ್, ಅವ್ರೇನೋ ಡೊನೇಷನ್ ವೆಸ್ಟ್ ಇಂಡೀಸ್ ಇಂದ ಬಂದಿದ್ದೀನಿ, ನಿನ್ ಕೊಡ್ಲೇಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಹೇಳಿ.
ಸರ್, ಫೋನ್ ಮಾಡ್ತೀನಿ ಸರ್.
ಪೊಲೀಸ್ದವ್ರಿಗೆಲ್ಲ ಫೋನ್ ಮಾಡ್ಬಿಟ್ಟಿದ್ದಾರೆ ಅಣ್ಣ.
ಬನ್ನಿ, ಆಯ್ತು ಬನ್ನಿ ಬನ್ನಿ ಅಣ್ಣ.
ಅಣ್ಣ ಅಣ್ಣನೇ ಹೇಳಿ. ಬನ್ನಿ ಅಣ್ಣ, ಒಂದ್ ಹಾಯ್ ಮಾಡಿ ಬನ್ನಿ ಅಣ್ಣ, ನಮ್ ಚಾನಲ್ ಇದೆ, ನೀವು ಸಪೋರ್ಟ್ ಮಾಡಿ. ಏ ಇಲ್ಲ
ಅಣ್ಣ ಬನ್ನಿ ಅಣ್ಣ.
ಕ್ರೈಮ್ ಅವ್ರಿಗೆಲ್ಲ ಫೋನ್ ಮಾಡ್ಬಿಟ್ಟಿದ್ದಾರೆ ಸರ್. ಕ್ರೈಮ್ ಅವ್ರು ಕಳ್ಸಿ ಮೂರು ಜನ ವೆಸ್ಟ್ ಇಂಡೀಸ್. ಅಣ್ಣ ಅಲ್ಲೇ ಕುತ್ಕೊಳ್ಳೋಣ ಬನ್ನಿ ಅಣ್ಣ. ಅಣ್ಣ ಹಾಯ್ ಮಾಡ್ಬಿಡ. ಹ್ಞೂ ಅಣ್ಣ, ನಮ್ ಚಾನಲ್ಲು
ಬಾ ಅಣ್ಣ.
ಅಣ್ಣ ಬನ್ನಿ ಅಣ್ಣ. ಫಸ್ಟು ಅಣ್ಣನಿಗೆ ನಾವು ಪ್ರ್ಯಾಂಕ್ ಮಾಡಿದ್ರಿ, ಅಣ್ಣನ್ ಗೊತ್ತಾಗ್ಬಿಡ್ತು, ಹುಷಾರು ಒಳ್ಳೆ ಹುಷಾರು. ಆಮೇಲೆ ನಮ್ಮ ಫ್ರೆಂಡ್ ಇದ್ದಾನೆ ಕರೆಸ್ತೀನಿ ಅಂದ್ರು. ಅಣ್ಣ ನಮ್ ಚಾನಲ್ ಇದೆ, ತರ್ಲೆ ನನ್ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ ಅಣ್ಣ. ಹೇಳಿ ತರ್ಲೆ ನನ್ ಮಕ್ಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಏನ್ ಮಾಡಿ ಅಣ್ಣ?
ತರ್ಲೆ ನನ್ನ ಮಗಳಿಗೆ, ತರ್ಲೆ ನನ್ನ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ ಅಲ್ಲ, ಮೂರ್ ಪೊಲೀಸ್ ಅವ್ರು ಕರೆಸ್ತಾವ್ರೆ, ಅಷ್ಟ್ ಬೇಗ ಹೋಗ್ಬಿಡ್ತೀವಿ ನಾವು, ಯಾಕಂದ್ರೆ ಇತ್ತೀಚೆಗೆ ನಮ್ಗೆ ಸರಿ ಇಲ್ಲ ಟೈಮು. ಹ್ಞೂ ಅಣ್ಣ, thanks ಅಣ್ಣ, ಸಾರಿ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ, ತುಂಬಾ thanks ಅಣ್ಣ.
ಮನಸ್ಸಿನೊಳಗೆ ಖಾಲಿ ಖಾಲಿ.
உனக்கு 500 ரூபாய் அனுப்புடா தம்பி அப்படின்னு சொன்னவன் தான். திருப்பி பண்ணவே இல்லை.
ನಿಮ್ಮ ಹೆಸರು? ನಿಮ್ಮ ಹೆಸರು ಏನಾಯ್ತಾ? ಗಂಡ್ ಮಗು ಆಯ್ತು. ಗಣೇಶ ಕಲೆಕ್ಷನ್ ಬಂದಿರೋ ಗೊತ್ತಾಗ್ತಾ ಇಲ್ವಾ? ಸ್ವಲ್ಪ ಜೋರ ಮಾತಾಡಿ, ಕೇಳಿಸ್ತಾ ಇಲ್ಲ. ಕನ್ನಡ ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಹೇಳಿ ಹೆಸರು? ಹಾ sir, hello, yellow colour mister, yellow colour CSKನಾ? West Indies ಅಲ್ಲಿ ಗಣೇಶ ಕುಣಿಸ್ತಾ ಇರೋದು ನಾವು. ಎಲ್ಲಿ
ஃபர்ஸ்ட் லோன் அவருக்கு கட்டிட்டேன்.
ಸ್ವಾಮಿ? ಏನು
ಸರಿ ಆಯ್ತು ಕೊಡಿ ಅಣ್ಣ, ಎಷ್ಟಿದೆ ಅಷ್ಟು ಕೊಡಿ.
ಎಷ್ಟು ಎಷ್ಟು ಎಷ್ಟಿದೆ? ಇಲ್ಲ, ಕೊಡ್ಬೇಕು. ಬೇಗ ಬೇಗ. ಹೆಸರು ಹೇಳಿ, ಹೆಸರು.
ಗೂಗಲ್ ಪೇ ಮಾಡಿ ಅಣ್ಣ. ಆಯ್ತು.
ಹಂಗೆಲ್ಲ ಹಂಗೆಲ್ಲ ಮಾಡ್ಬಾರ್ದು ಮಿಸ್ಟರ್ ಪ್ರಕಾಶ್ ಅವ್ರೆ.
ಬಾಸ್, ಇವರು ಮೈಸೂರಿಂದಾನೇ ಬಂದಿರೋದು.
ಹೌದಾ?
ಅಲ್ಲಿ
ಓ ಮೈಸೂರಾ?
ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟ 2012 ಮೈಸೂರು.
ವಾ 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 ವಾ, ಕೊಡಿ.
ಇಲ್ಲ ಬಿಡು,
ಹಂಗೆಲ್ಲ ಮಾಡ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು.
ಇಲ್ಲ ಬಿಡು, ನೆಕ್ಸ್ಟ್
ಕೊಲ್ಲಿ ಕಾಸು ಕೊಲ್ಲಿ
ನೆಕ್ಸ್ಟ್ ಟೈಮ್ ನಾವು ಬರಲ್ಲ.
ಸರ್. ಏನು ಎದ್ ಬನ್ನಿ ಇಲ್ಲಿ, ಎದ್ ಬನ್ನಿ, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ವೆಸ್ಟ್ ಇಂಡೀಸ್ ಇಂದ ಕರ್ಕೊಂಡ್ ಬಂದಿದ್ದೀರಿ ಇವ್ರನ್ನೆಲ್ಲ, ನಗ್ತಿದ್ರಲ್ರಿ
ಇಲ್ಲ ಬಿಡು, ವೆಸ್ಟ್ ಇಂಡೀಸ್ ನಮ್ಮೂರು ಮಾಡ್ಕೊಂಡು ವೆಸ್ಟ್ ಇಂಡೀಸ್
ಏಯ್
ನೀವು. ನಿಮ್ಮೂರ ಎಲ್ಲ ನೀವು ಅದೇ ಊರಾ? ವೆಸ್ಟ್ ಇಂಡೀಸ್ ಇವ್ರು ವೆಸ್ಟ್ ಇಂಡೀಸ್
ನಮ್ಮೂರು ಇದು ಕರ್ನಾಟಕ.
ಏಯ್ ತಗ್ತೋರ್ಸು ತಗ್ತೋರ್ಸಪ್ಪ, ಗೊತ್ತಾಗ್ಲಿ ಅವ್ರಿಗೆ.
ಅಲ್ಲಿ ಕುಣಿಸ್ತಾ ಇರೋದು. ಸಮಯ ಎದೊಳಿ, ಎದ್ದು ಬನ್ನಿ ಇಲ್ಲಿ, ನೀವು ಬರ್ರಿ ಇಲ್ಲಿ.
ಬನ್ನಿ ನೀವು.
ಯಾಕೆ ಬರಲ್ಲ ಅಂದ್ರೆ ನೀವು ಅಲ್ಲಿ ಹೋಗ್ರಿ.
ರಾಜ್ಕುಮಾರ್ ಹತ್ರ ತಗೊಳ್ಳಿ.
ರಾಜ್ಕುಮಾರ್ ಅವರು ಸರ್, ರಾಜ್ಕುಮಾರ್ ಬೆಳ್ಳಗವ್ರೆ, ಅವ್ರು ಬ್ಲ್ಯಾಕ್ ಆಗವ್ರೆ.
ರಾಜ್ಕುಮಾರ್ ನಿಜವಾಗಿ ಇದ್ದಿದ್ದು ಕರ್ರಿಗೆ, ಆಮೇಲೆ ಬೆಳ್ಳಗೆ.
ಇದು ತಪ್ಪು, ಬೆಳ್ಳಗಿದ್ರು ಅವರು.
ಬೆಳ್ಳಿಗೆ ಇರೋದು ಅವರು. ಸುಳ್ಳು.
ನಾವಿರೋ ಬೆಳ್ಳಗಿರೋರ್ನು ಓಡಿಸ್ಬಿಟ್ರಿ ಬ್ರಿಟಿಷ್ ಅವ್ರನ್ನ, ನಿಮ್ಮಂತವ್ರನ್ನ ಹಾಕೊಂಡಿದಿರಿ ನೀವು ವೆಸ್ಟ್ ಇಂಡೀಸ್ ಅವರು.
ಹೌದೌದು.
ಸ್ವಾಮಿ, ನಾವೇನ್ ಆಟ ಆಡಕ್ ಬಂದಿದ್ರ ಇಲ್ಲಿ? ಕೊಡ್ರಿ ಕಾಸು.
ನನಗೆ
ಎಲ್ ಮಾಡ್ತಾ ಇದ್ದೀರಾ ಇದು?
ಏನು
ವೆಸ್ಟ್ ಇಂಡೀಸ್
ವೆಸ್ಟ್ ಇಂಡೀಸ್ ಅಂದ್ರೆ ಅರ್ಥ ಆಗ್ತಲ್ವಾ ನಿಮ್ಗೆ? ಏನು ಕೊಡ್ರಿ ಕಾಸು ರೀ
ನೀವ್ ಏನಾರ ಮಾಡ್ಕೊಳ್ರಿ ಅಪ್ಪ,
ಸರ್. ಕಾಸು ಕೊಡ್ತೀರಲ್ಲ ಈಗ?
ಇಲ್ಲ ಇಲ್ಲ ಅಂತ ಕೂಡ
ಯಾಕೆ ಕೊಡಲ್ಲ? ಕೊಡ್ಬೇಕು,
ಆ ಚೈನ್ ಕೊಟ್ಬಿಡಿ, ಹೋಗ್ತೀವಿ ನಾವು.
ಕೊಡಿ.
ಕತ್ತಲ್ಲಿರೋ ಚೈನ್
ಈ ವಾಚ್ ಬಿಚ್ಚಿ ಮೊಬೈಲ್ ಕೊಡಿ.
ಎಲ್ಲ ಕೊಡಿ.
ಏನ್ ನಗ್ತಾ ಇರೋದು ನೋಡು, ನಾನು ಆಟ ಆಡಕ್ ಬಂದಿದ್ರ ಇಲ್ಲಿ.
ರೆಸ್ಪೆಕ್ಟೇ ಇಲ್ಲ ನಾವಂದ್ರೆ.
ಹೆಸ್ರೇಳಿ ನಿಮ್ದು ಏನು ಹೆಸ್ರೇನು? ಹೆಸ್ರೇನು?
ಮುತ್ತರಾಜ್ ಕುಮಾರ್.
ಹಾ, ಮುತ್ತು ರಾಜ್ಕುಮಾರ್. ಮತ್ತೆ ಇವ್ರು ರಾಜ್ಕುಮಾರ್ ಅಂದ್ರು
ಸುಳ್ಳು ಸುಳ್ಳುಗಳು.
ಮುತ್ತು ಕೋತ್.
ಹೌದು.
ಹೌದಾ? ನನ್ಗೆ ಹೊಡಿತೀರಾ ಇವಾಗ? ನನಗ್ ಹೊಡಿತೀರಾ?
ಯಾವ ಏರಿಯಾ ನೀನು? ಚೈನ್ ಕಟ್ಕೊಡ್ಬೇಕಾ?
ನನಗ್ ಹೊಡಿತೀರಾ?
ಚೈನ್ ಕಟ್ಕೊಡ್ಬೇಕಾ?
ನನಗ್ ಹೊಡಿತೀರಾ?
ಚೈನ್ ಸರ್ ಚೈನ್ ಚೈನ್ ಕಟ್ಕೊಡ್ಬೇಕಾ?
ನನಗ್ ಇರಿ ಇರಿ, ನನಗ್ ಹೊಡಿತೀರಾ?
ದೇವ್ರ ಡೊನೇಷನ್ ಕೇಳ್ತಾ ಇದ್ದೆ, ಕರೆಕ್ಟಾಗಿ ಮಾತಾಡ್ಬೇಕು.
ಇರಿ, ನನ್ನ ಹೊಡಿತೀರಾ ನೀವು?
ಹಾ ಹಾ
ನಮ್ಮನ್ನ ಹೊಡಿತೀರಾ ನೀವು ಇವಾಗ? ಇದು ಹಿಡ್ಕೊಳ್ಳೋ, ಇದು ಹಿಡ್ಕೊಳ್ಳಿ, ಇದು
ಇಟ್ಕೋ.
ನೀವ್ ಮಾತಾಡಿ, ನಾ ಬರ್ಕೊಂತಾರಲ್ಲ, ಬರ್ಕೊಂತಾರಲ್ಲ.
ಇರಿ, ಪ್ಯಾಂಟ್ ಹೇಳ್ಕೊತೀನಿ ಈಗ. ನೋಡು, ಎಲ್ಲ ರೆಕಾರ್ಡ್ ಆಗ್ತಿದೆ ತಾನೆ?
ದೇವ್ರದ್ದು ಮಾತಾಡ್ತಾ ಇದೀಯ ಅಂದ್ರೆ ದೇವ್ರ ಹತ್ರ ಮಾತಾಡ್ಬೇಕು.
ಹಾ,
ಅವನು ಅಂತ ಮಾತಾಡಿದ್ರೆ ಇಟ್ಕೋ, ಹೊರ ಮುಖ ಕೊಡ್ತೀನಿ.
ವೆಸ್ಟ್ ಇಂಡೀಸ್ ಎಲ್ಲ ಕುಣಿಸ್ತಾ ಇರೋದ್ರಿ, ವೆಸ್ಟ್ ಇಂಡೀಸ್ ಎಲ್ಲ ಕುಣಿಸ್ತಾರ.
ಯಾರು ತರಲ್ಲ. ಹತ್ತನ ಹತ್ತನ.
ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಇರಿ ಇರಿ.
ಇಲ್ಲಿ ಕೇಳಿ, ಕೇಳಿ, ಇಲ್ಲಿ ಕೇಳಿ. ಕ್ಯಾಮ್ರಾ ಇಟ್ಟಿದ್ರಿ ಸರ್, ಚಾನಲ್ ಇದೆ ಸರ್.
ಕ್ಯಾಮ್ರಾ ಇದೀವಿ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲೇ ನೋಡಿ ಸರ್, ಇಲ್ಲೇ ನೋಡಿ.